ಹಿರಿಯ ಯಕ್ಷಗಾನ ಕಲಾವಿದರಾದ ಕುಂಬಳೆ ಶ್ರೀಧರ್ ರಾವ್ ಹೃದಯಾಘಾತಕ್ಕೀಡಾಗಿ ನಿಧನರಾಗಿದ್ದಾರೆ. ಆ ಮೂಲಕ ಯಕ್ಷಗಾನದ ಕೊಂಡಿಯೊಂದು ಕಳಚಿ ಬಿದ್ದಿದೆ. ಧರ್ಮಸ್ಥಳ ಮೇಳದಲ್ಲಿ ಸರಿಸುಮಾರು ಐದು ದಶಕಗಳ ಕಾಲ ಮಿಂಚಿ ಯಕ್ಷಗಾನ ಪ್ರಿಯರ ಮನಸ್ಸಲ್ಲಿ ಅಚ್ಚನ್ನುತ್ತಿದ ಮೇರು ಕಲಾವಿದರೊಬ್ಬರು ಮರೆಯಾಗಿದ್ದಾರೆ. ಬಣ್ಣದ ಲೋಕದಲ್ಲಿ ಸರಿಸುಮಾರು ಐದು ದಶಕಗಳ ಕಾಲ ವಿರಾಜಮಾನರಾಗಿದ್ದ ಕುಂಬ್ಳೆ ಶ್ರೀಧರ್ ರಾವ್ ಇನ್ನೂ ನೆನಪಷ್ಟೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಕಾಸರಗೋಡು ಜಿಲ್ಲೆಯಲ್ಲಿ ಜನನ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಕಾಸರಗೋಡು ಜಿಲ್ಲೆಯ ಕುಂಬಳೆಯಲ್ಲಿ ಮಹಾಲಿಂಗ ಮತ್ತು ಕಾವೇರಿ ದಂಪತಿಯ ಪುತ್ರರಾಗಿ ಜನಿಸಿದ ಶ್ರೀಧರ್ ರಾವ್ ಉಪ್ಪಿನಂಗಡಿಯ ಮೂವತ್ನಾಲ್ಕನೇ ನೆಕ್ಕಿಲಾಡಿ ಗ್ರಾಮದ ಶಾಂತಿನಗರ ಸಮೀಪದ ಬೇರಿಕೆಯಲ್ಲಿ ವಾಸವಾಗಿದ್ದರು. ಅಮ್ಮುಬಳ್ಳಾಳ್ತಿ, ದಾಕ್ಷಾಯಿಣಿ, ಲಕ್ಷ್ಮೀ ಸುಭದ್ರೆಯಾದ ಶ್ರೀಧರ್ ರಾವ್.
ಅಂದಣ ಬಂದಿದೆಯೋ ತಾಯಿ ತಂದೆಯ ವಂದಿಸಿ ತನ್ನ ವಿಧಿಯ
ಒಂದು ಕಾಲಘಟ್ಟದ ಅಮ್ಮುಬಳ್ಳಾಳ್ತಿ, ದಾಕ್ಷಾಯಿಣಿ, ಲಕ್ಷ್ಮೀ, ಸುಭದ್ರೆ ಪಾತ್ರಗಳನ್ನು ಜ್ಞಾಪಿಸಿಕೊಂಡ್ರೆ ಕುಂಬ್ಳೆ ಶ್ರೀಧರ್ ರಾವ್ ಕಣ್ಣೆದುರು ಬರುತ್ತಾರೆ. ಕೇವಲ ನಾಲ್ಕನೇ ತರಗತಿ ಓದಿದ್ದ ಇವರು ಕೊರಗಶೆಟ್ರ ಇರಾಮೇಳದಿಂದ ವೃತ್ತಿ ಪ್ರಾರಂಭವಾಯಿತು. ಮುಂದೆ ಕೂಡ್ಲು, ಪುನಃ ವಿಠಲ ಶೆಟ್ರ ಇರಾ, ಮುಲ್ಕಿ, ಕರ್ನಾಟಕ ಮೇಳಗಳ ತಿರುಗಾಟ, ಶ್ರೀ ಧರ್ಮಸ್ಥಳ ಮೇಳದಲ್ಲಿ ನಿರಂತರ ನಲವತ್ತು ವರ್ಷಗಳ ಸೇವೆ ಇವರದ್ದು. ಐದು ದಶಕಗಳ ಕಾಲ ಕಲಾದೇವಿಯ ಸೇವೆ.
ಸ್ತ್ರೀ ವೇಷಧಾರಿಯಾಗಿ ಪ್ರಸಿದ್ಧರಾಗಿದ್ದ ಶ್ರೀಧರ್ ರಾವ್ ಪುರುಷ ವೇಷದಲ್ಲಿಯೂ ಮಿಂಚಿದ್ದವರು. ದೇವಿ ಮಹಾತ್ಮೆಯ ದೇವಿ, ಸೀತಾ ಪರಿತ್ಯಾಗದ ಸೀತೆ, ಸುದರ್ಶನ ವಿಜಯದ ಲಕ್ಷ್ಮಿ, ದಮಯಂತಿ ಸ್ವಯಂವರದ ದಮಯಂತಿ, ಭೀಷ್ಮ ವಿಜಯದ ಅಂಬೆ ಪಾತ್ರ ಪ್ರೇಕ್ಷಕರ ಮನದಲ್ಲಿ ಅಚ್ಚೊತ್ತಿದೆ. ಕೂಡ್ಲು, ಮುಲ್ಕಿ, ಇರ, ಧರ್ಮಸ್ಥಳ ಮೊದಲಾದ ಮೇಳಗಳಲ್ಲಿ ಐದು ದಶಕಗಳಿಗೂ ಹೆಚ್ಚು ಕಾಲ ಕಲಾ ಸೇವೆ ಮಾಡಿದ್ದರು.
ಅದು ಸತ್ಯ, ಅಪವಾದ ಮಾತಲ್ಲ. ನನಗೆ ಅಭಿಷೇಕ ಗೈಯುವಲ್ಲಿವರೆಗೆ ನಾನು ಕಾದ್ರೆ ಅಪ್ಪನಾಗಿ ಬಿಟ್ಟು ಕೊಡುವುದಿಲ್ಲ. ಆ ಬಳಿಕ ನನಗೆ ಯಾವತ್ತೋ ಎಲ್ಲವನ್ನು ಕಳೆದುಕೊಂಡ ಮೇಲೆ ಅಧಿಕಾರ ಸಿಕ್ಕಿದ್ರೆ ಏನು ಪ್ರಯೋಜನ ಅಂತ ಯೋಚಿಸಿ ರಾಜಕಾರ್ಯವನ್ನು ಬಂಗಾರವನ್ನು ಅಪ್ಪನಾದ ಧೃತರಾಷ್ಟ್ರ ಭೂಪತಿಯ ಮನಸ್ಸಿನಲ್ಲಿ ತಿಕ್ಕಿ ನೋಡಿ, ಆ ಬಳಿಕ ಅದನ್ನು ಕರ್ಣನ ಮನಸ್ಸೆಂಬ ಅಗ್ನಿಯಲ್ಲಿ ಕಾಯಿಸಿ, ಅದಕ್ಕೆ ದುಶ್ಯಾಸನನ ಮನಸ್ಸೆಂಬ ಅಗ್ನಿಯಲ್ಲಿ ಹಿಗ್ಗಿಸಿ, ಆ ಬಳಿಕ ಮಾವನಾದಂತಹ ಶಕುನಿಯ ಮನಸ್ಸೆಂಬ ದೇ ಆ ಕ್ಷೇತ್ರದಲ್ಲಿ ಅದನ್ನು ಮತ್ತು ಮತ್ತು ಪುಟ ಬಿಟ್ಟು ಅದನ್ನು ಜಯಾಂಗನೆ ಅರ್ಥಾತ್ ರಾಜ್ಯಲಕ್ಷ್ಮಿಗೆ ತೊಡಿಸುವುದಕ್ಕಾಗಿ ಅಣಿಯಾಗಿ ನಾನು ಕಾಲವನ್ನು ಕಾಯ್ತಾ ಇದ್ದವ.
ಯಕ್ಷಗಾನ ಕ್ಷೇತ್ರದಲ್ಲಿ ತಮ್ಮದೇ ಅಧ್ಯಾಯ ಬರೆದ ಕುಂಬಳೆ ಶ್ರೀಧರ್ ರಾವ್ ಅವರ ನಿಧನಕ್ಕೆ ಗಣ್ಯಾತಿಗಣ್ಯರು ಸಂತಾಪ ಸೂಚಿಸಿದ್ದಾರೆ. ಇವರ ನಿಧನವು ಯಕ್ಷರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ. ಇವರ ಅಗಲುವಿಕೆಗೆ ಅಭಿಮಾನಿಗಳು, ಯಕ್ಷಪ್ರಿಯರು, ಕುಟುಂಬಸ್ಥರು, ಬಂಧು ಬಳಗ ಕಂಬನಿ ಮಿಡಿದಿದೆ.